ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್ ಆರಾಮದಿರಿ ಸರ್?
ಹಾಂ, ಆರಾಮಿದ್ದೀನಿ.
ಸರ್, ಕೊಪ್ಪಳ ಡಿಸ್ಟಿಕ್ನಿಂದ ಮಾತಾಡೋದು, ಸದಾಶಿವ ರೆಡ್ಡಿ ಅವ್ರು ಅಂತೇಳಿ ನೀವೇ ಅಲ್ರಿ?
ಹೌದ್ರಿ.
ನೀ ಕಾರಟಗಿ ತಾಲೂಕಾ ವಕೀಲರ ಸಂಘದವ್ರು ಇವತ್ತು ಪ್ರತಿಭಟನೆ ಮಾಡಿದ್ರಿ ಇಲ್ಲಿ.
ಹೌದು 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 ಹೌದು.
ಆರೋಪಿಗಳಿಗೆ ಶಿಕ್ಷೆ ಆಗಬೇಕು, ಕಠಿಣ ಕ್ರಮ ಜರುಗಿಸ್ಬೇಕಂತೇಳಿ ಇವತ್ತು ರಾಜ್ಯಪಾಲರಿಗೆ ಕಾರಟಗಿ ತಹಶೀಲ್ದಾರ್ ಮೂಲಕ ಒಂದು ಮನವಿ ಸಲ್ಲಿಸಿದ್ರು ಸರ್.
ಆಯ್ತು ಆಯ್ತು.
ಏನು ಸರ್ ಪ್ರಕರಣ ಹಿನ್ನೆಲೆ ಏನದು ಅಂತೇಳಿ?
ಇದು ಯಾವುದೋ 3.5 ವರ್ಷದ ಹಿಂದ್ಗಡೆ ನನಗೆ ಕಂಪ್ಲೇಂಟ್ ಕೊಡಕ್ಕೆ ಬಂದರು ಬಾರ್ ಕೌನ್ಸಿಲ್ ಯಾರೋ ಸೀನಿಯರ್ ಕೌನ್ಸಿಲ್ ಮೇಲೆ.
Okay sir.
ನಾನು ತಗೊಳ್ಳಿಲ್ಲ.
ಹಾಂ.
ಅದು ಆಮೇಲೆ ಅವ್ರೇನೋ ಮಾಡ್ಕೊಂಡ್ರು, ಅದೇನೋ ಸೆಟ್ಲ್ ಮಾಡಿಕೊಂಡ್ರು, ಸುಮ್ಮನೆ ಹೋಗ್ಬಿಟ್ಟಿದ್ರು.
Okay sir.
1 year back ಅವ್ನು ಸತ್ತೋದ.
ಓ.
ಸತ್ತೋದ್ಮೇಲೆ ಆಸ್ತಿಗೆ ರೈಟ್ಸ್ ಬರುತ್ತೆ ಅಂತೇಳಿ ಏನೇನೋ ಡ್ರಾಮಾ ಆಡ್ಕೊಳ್ತಾ ಇದ್ರು, ನಮ್ಗೆ ಗೊತ್ತಿಲ್ಲ ಅದು.
Okay sir.
ಅದಕ್ಕೆ ಇದಕ್ಕೆ ನಮ್ಗೆ ಸಂಬಂಧ ಇಲ್ಲ, ಯಾವನೋ ಏನೋ ಅದೇನೋ. ಆಲ್ ಆಫ್ ಎ ಸಡನ್ ಅವನು ಬಂದಿದ್ದೆ, ಚೇಂಬರ್ ಒಳಗಡೆ ಬಂದಿದ್ದೆ, ಆಯ್ತು ನೀವು ಸೆಟ್ಲ್ ಮಾಡಿದ್ರೆ ನಮ್ಗೆ ದುಡ್ಡು ಬರೋದು, ನೀವು ಮಾಡಿಸ್ಲಿಲ್ಲ, ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಟಕ್ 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 ಅಂತ 4 ಕೇಟ್ ಹಾಕ್ಬಿಟ್ಟೆ ಪ್ಲಾಸ್ಟಿಕ್ ಪೈಪ್ ಮೇಲೆ.
ಅಬ್ಬಾಬಾಬಾ. Okay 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 okay. ಹಾಂ ಹಾಂ ಹಾಂ.
ಅಷ್ಟೇ.
ಇನ್ನೊಬ್ರು ರೆಕಾರ್ಡ್ ಮಾಡ್ತಿದ್ರೇನು ಸರ್ ಅದು?
ಹೌದು.
ಎಂಥ ಇದಾಗೈತೆ ಸರ್ ಅದು? ಹ್ಞೂ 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 ಇಲ್ಲ ರೀ ಸರ್, ಆರೋಪಿಗಳಂತ ಪತ್ತೆ ಹಚ್ತೀರಲ್ಲ ರೀ, ಪ್ರಕರಣ ದಾಖಲಾಗೈತಲ್ಲ ರೀ?
ಎಲ್ಲ ಅವ್ರನ್ನ ಅರೆಸ್ಟು ಆಯಿತು, ಅವರು ಎಲ್ಲ ಆಯಿತು.
Okay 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 sir.
Okay.
ರಾಜ್ಯದಲ್ಲಿ ವಕೀಲರ ಮೇಲೆ ಹಲ್ಲೆಗಳು ನಿರಂತರವಾಗಿ ನಡೆಯುತ್ತಲೇ ಇವೆ. ನ್ಯಾಯಾಂಗ ವ್ಯವಸ್ಥೆಯನ್ನು ಉಳಿಸಿ ಬೆಳೆಸುವ ವಕೀಲರ ಮೇಲೆ ಮಾರಣಾಂತಿಕ ಹಲ್ಲೆಗಳು ಜರುಗುತ್ತಲೇ ಇವೆ. ನಮಗೆ ರಕ್ಷಣೆ ಬೇಕು, ಭದ್ರತೆ ಬೇಕು ಎಂದು ಕೂಗುತ್ತಾ ಇದ್ದಾವೆ ವಕೀಲರ ಸಂಘಗಳು. ಬೆಂಗಳೂರಿನ ಹಿರಿಯ ವಕೀಲರು, ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರಾದ ಸದಾಶಿವ ರೆಡ್ಡಿ ಅವರ ಮೇಲೆ ಅಪರಿಚಿತರು ಮಾಡಿರುವ ಹಲ್ಲೆಯ ಘಟನೆ ರಾಜ್ಯದ ವಕೀಲರ ನಿದ್ದೆಗೆಡಿಸಿದೆ. ರಾಜ್ಯಾದ್ಯಂತ ವಕೀಲರ ಸಂಘಗಳು ಹಲ್ಲೆಯ ಘಟನೆಯನ್ನು ತೀವ್ರವಾಗಿ ಖಂಡಿಸಿವೆ. ಹಲ್ಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿವೆ. ವಕೀಲರಿಗೆ ರಕ್ಷಣೆ ನೀಡುವಂತೆ ರಾಜ್ಯಾದ್ಯಂತ ವಕೀಲರ ಸಂಘಗಳು ಸರ್ಕಾರವನ್ನು ಒತ್ತಾಯಿಸಿವೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ವಕೀಲರ ಸಂಘ ಸದಾನಂದ ರೆಡ್ಡಿಯವರ ಮೇಲೆ ಹಲ್ಲೆ ಮಾಡಿದವರಿಗೆ ಶಿಕ್ಷೆ ವಿಧಿಸಬೇಕು, ರಾಜ್ಯದ ವಕೀಲರಿಗೆ ಭದ್ರತೆ ನೀಡುವಂತೆ ರಾಜ್ಯಪಾಲರಿಗೆ ಕಾರಟಗಿ ತಹಶೀಲ್ದಾರರ ಮೂಲಕ ಮನವಿಯನ್ನು ಸಲ್ಲಿಸಲಾಗಿದೆ.
ಮಾನ್ಯ ತಹಸೀಲ್ದಾರ್, ವಿಷಯ: ಕಾರಟಗಿ ತಾಲೂಕು ವಕೀಲರ ಸಂಘದಿಂದ ವಕೀಲರ ಮೇಲೆ ಹಲ್ಲೆ ಖಂಡಿಸಿ ಮೌನ ಪ್ರತಿಭಟನೆ. ಮಾನ್ಯರೇ, ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಹಾಗೂ ಶ್ರೀ ಸದಾಶಿವ ರೆಡ್ಡಿ ಅವರ ದಿನಾಂಕ 15/2025ರಂದು ಬೆಳಗ್ಗೆ 10 ನಿಮಿಷಕ್ಕೆ ಮೇಲೆ ದಾಳಿಯನ್ನು ಖಂಡಿಸಿ ಕಾರಟಗಿ ಸಂಘವಾಗಿ ಖಂಡಿಸಿ ಹಾಗೂ ಈ ದೌರ್ಜನ್ಯ ಬಗ್ಗೆ ತೀವ್ರ ಹಾಗೂ ವಿಷಾದಿಸುತ್ತದೆ. ಈ ಮೇಲ್ಕಾಣಿಸಿದ ಸಂಬಂಧಿಸಿದಂತೆ ದಿನಾಂಕ 20/2 ಸೋಮವಾರದಂದು ಕಾರಟಗಿ ತಾಲೂಕು ಸಂಘದಿಂದ ತಮ್ಮ ಧರಿಸಿ ತೀವ್ರವಾಗಿ ಖಂಡಿಸಿ ತೀವ್ರವಾಗಿ ಪ್ರತಿಭಟನೆ ಈ ಒಂದು ಲಾಗಿದೆ. ಕಾರಣ ಮೂಲಕ ಮನವಿ ಮಾಡಿಕೊಳ್ಳ ಈ ಥರ ದುರ್ಘಟನೆಗಳು ಮತ್ತೊಮ್ಮೆ ಮರುಕಳಿಸದಂತೆ ಈಗ ನಮ್ಮ ವಕೀಲರ ಈ ಒಂದು ಕಾಯ್ದೆ ತೀವ್ರವಾಗಿ ಕಾಯ್ದೆಯನ್ನು ಸರ್ಕಾರಕ್ಕೆ ಗೌರವಾನ್ವಿತ ರಾಜ್ಯಪಾಲ ತಮ್ಮ ಮೂಲಕ ಈ ಮನವಿಯನ್ನು.
ಸರ್, ಈಗ ವಕೀಲರ ಮೇಲೆ ಪದೇ ಪದೇ ಈ ಥರ ಪ್ರಕರಣ ಹಲ್ಲೆಗಳು ನಡೀತಾ ಇದೆ. ಇದು ಯಾಕೆ ಸರ್ಕಾರ ಏನು ಸೀರಿಯಸ್ ತೊಗೊತಾ ಇಲ್ಲ? ನಿಮ್ಮ ಇಲ್ಲಾಂದರೆ ನಿಮ್ಮ ಸಂಘ ಏನಾದ್ರೂ ಇದನ್ನ ಸರ್ಕಾರಕ್ಕೆ ಎಡವಿದ್ರ ಹೆಂಗೆ?
ಈಗಾಗಲೇ ರಾಜ್ಯದಿಂದ ಒತ್ತಾಯ ಸರ್ಕಾರ ಜಾರಿಗೆ ಇನ್ನಷ್ಟು ಕಾಯ್ದೆಗಳನ್ನು ಕಠಿಣವಾದ ಅಂತೇಳಿ.
ಈಗ ಜಾರಿ ಮಾಡಿ ಸರ್ ವಕೀಲ ಕಾಯ್ದೆಗಳು, ಕಾಯ್ದೆ ಯಾವ ಥರ ಐತೆ ಅದ್ರ?
ಎಲೆಕ್ಷನ್ ಆ್ಯಕ್ಟ್ ಪ್ರಕಾರ ಅವ್ರು ಆ್ಯಕ್ಷನ್ ತಗೋಬೇಕಂತೇಳಿ, ಸರ್ಕಾರದ ಕ್ರಮ ಕೈಗೊಳ್ಬೇಕಂತೇಳಿ ಗೌರ್ಮೆಂಟಿಗೆ ಮನವಿ ಇದೆ ಸರ್.
ಹ್ಞೂ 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 ಹ್ಞೂ
16/4/2025ರಂದು ಇರ್ತಕ್ಕಂಥ ಜಿ ಸದಾಶಿವ ರೆಡ್ಡಿ ಅವರ ಮೇಲೆ ಯಾವುದೋ ದುಷ್ಕರ್ಮಿಗಳು ಆಫೀಸ್ಗೆ ಬೆಳಗ್ಗೆ ಎಂಟ್ರಿ ಹಾಕಿಸಿ, ಯಾವುದೋ ಒಂದು ಕೇಸ್ ಕೊಡುವ ನೆಪ ಆಫೀಸಿಗೆ ಎಂಟ್ರಿ ಹಾಕಿಸಿ ಅವ್ರು ಏನು ಮಾಡಿದ್ದಾರೆ, ಒಂದು ಕಿರುಕು ಬಂದ ತಕ್ಷಣ ಆಫೀಸಿನ ಒಳಗಡೆನೆ ಇಸ್ಕೊಂಬರಿ ಇಬ್ಬರು ಹೋಗಿ ಕೇಸಿ ಒಬ್ಬ ಹೊಡಿತಾನೆ. ಆನಂತರ ಇನ್ನೊಬ್ಬರ ಮೊಬೈಲ್ ಎಲ್ಲ ಅದನ್ನೆಲ್ಲ ವಿಡಿಯೋ ಎಲ್ಲ ಮಾಡಿದ್ದಾನೆ. ಎಲ್ಲ ವಕೀಲರ ಪರವಾಗಿ ಏನಿದೆ, ಆ ಕಾನೂನು ಪ್ರಕಾರ ಏನಿದೆ, ಅದನ್ನ ಕಠಿಣ ಕ್ರಮ ಸಂಘದ ಪರವಾಗಿ ಎಲ್ಲರೂ ನಮ್ಮ ಮನೆ.
ಓಕೆ.